ಸ್ನೇಹಿತರೆ, ಬ್ರೇಕ್ ದ ಬ್ಯಾರಿಯರ್, ಈ ನಂಬಿಕೆಯ ಸಿದ್ಧಾಂತ ವಿಚಾರ ಇಲ್ಲಿ ಇಂಪಾರ್ಟೆಂಟ್. ನೀವು ಸಬ್ ಕಾನ್ಶಿಯಸ್ ಆಕ್ಟಿವೇಟ್ ಮಾಡ್ಬೇಕಂದ್ರೆ ನಂಬಿಕೆ ತುಂಬಾ ಇಂಪಾರ್ಟೆಂಟ್. ಸಿಂಪ್ಲಿ ಒಂದು ಮೈಲನ್ನು ಓಡೋದು, ಕಿಲೋಮೀಟರ್ ಅಲ್ಲ, ಒನ್ ಮೈಲ್, ಒನ್ ಮೈಲನ್ನು ಓಡೋದು ನಾಲ್ಕು ನಿಮಿಷದಲ್ಲಿ ಒಬ್ಬ ಮನುಷ್ಯನ ಕೈಲಿ ಸಾಧ್ಯ ಇಲ್ಲ ಅನ್ನೋ ನಂಬಿಕೆಯನ್ನ ಇಡೀ ಜಗತ್ತು ಹೊಂದಿತ್ತು. ಈ ಒಂದು ಒಲಿಂಪಿಕ್ ಗೇಮ್ ಸ್ಟಾರ್ಟ್ ಆಗಿದ್ದರೂ ಕೂಡ ಏಯ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಒಲಿಂಪಿಕ್ ಸ್ಟಾರ್ಟ್ ಆಗುತ್ತೆ. ಸುಮಾರು ಐವತ್ತು ವರ್ಷಗಳ ಕಾಲ ಒಲಿಂಪಿಕ್ಸ್ ಏನು ಎಷ್ಟೋ ನಡೀತಾ ಇದ್ರು, ಸ್ಪೋರ್ಟ್ಸ್ ಮನ್ಗಳ ತಲೆಗೆ ಬಿತ್ತಲಾಗಿದೆ ವೈದ್ಯಕೀಯ ಲೋಕದಿಂದ ಏನು ಅಂತ ಅಂದ್ರೆ, ನೀವು ಅಷ್ಟು ಓಡಿದ್ರೆ ಲಂಗ್ಸ್ಗೆ ತೊಂದರೆಯಾಗಿ ಸತ್ತೋಗ್ತೀರಾ, ಹಾರ್ಟ್ಗೆ ಡ್ಯಾಮೇಜ್ ಆಗತ್ತೆ, ನಿಮ್ ಇಡೀ ಜೀವಕೋಶಗಳೆಲ್ಲವೂ ಕೆಲಸ ಮಾಡೋದೇ ನಿಲ್ಲಿಸ್ಬಿಡ್ತವೆ, ಅದು ಇಂಪಾಸಿಬಲ್. ಒಂದು ಮೈಲನ್ನು ನಾಲ್ಕು ನಿಮಿಷ ಕೊಡೋದು ಇಂಪಾಸಿಬಲ್ ಅಂತ. ಆವಾಗ ಒಬ್ಬ ಮೆಡಿಕಲ್ ಸೈನ್ಸನ್ನೇ ಓದಿಕೊಂಡು ಬಂದಂತ ಯುವಕ ಟ್ರೈ ಮಾಡ್ತಾನೆ, ಇದನ್ನ ಬ್ರೇಕ್ ಮಾಡೋಣ ಅಂತ. His name Roger Bannister. ಒಂದು ಮೈಲನ್ನ ನಾಲ್ಕು ನಿಮಿಷಕ್ಕಿಂತ ಕಡಿಮೆ ಓಡಬೇಕು ಅಂತೇಳಿ ಓಡಕ್ ಟ್ರೈ ಮಾಡ್ದ. ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ಇದನ್ನ ಪಾಸಿಬಲ್ ಮಾಡ್ದ. ಮಾಡಿದ ಕೂಡಲೇ ಅದೇ ತಿಂಗಳು ಇಪ್ಪತ್ತೇಳು ಜನ, within that month twenty seven month clear. ಅದೇ ವರ್ಷದಲ್ಲಿ ವಿತಿನ್ ಎ ಇಯರ್ ಇನ್ನೂರಕ್ಕೂ ಹೆಚ್ಚು ಜನ ಮೈಲನ್ನ ನಾಲ್ಕು ನಿಮಿಷಕ್ಕಿಂತ ಕೆಳಗೆ ಓಡ್ತಾರೆ. ಅಂದ್ರೆ ಒಂದು ಬ್ಯಾರಿಯರ್ ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಅದು ಬ್ರೇಕ್ ಮಾಡಕ್ ಆಗಲ್ಲ ಅಂತ. ಒನ್ಸ್ ಬ್ರೇಕ್ ಮಾಡಿದ್ವಿ ಅಂದ್ರೆ ಎವ್ರಿಥಿಂಗ್ is possible. ನಮ್ಮ ಮನಸ್ಸು ಅಷ್ಟೇ, ಸಮಸ್ಯೆಯನ್ನು ನಿವಾರಿಸೋದ್ರ ಕಡೆ ಕೇಂದ್ರೀಕರಣ ಮಾಡ್ಬೇಕು. ಪ್ರಾಬ್ಲಮ್ ಇದೆ, ಅದನ್ನ ಸಾಲ್ವ್ ಮಾಡೋ ಕಡೆ ಮಾತ್ರ ಯೋಚನೆ ಮಾಡಿದ್ರೆ ಅಂದ್ರೆ ಅದಕ್ಕೆ ಬರೋ ಅಬ್ಸ್ಟ್ಯಾಕಲ್ಸ್ಗಳ ಬಗ್ಗೆ ಥಿಂಕೆ ಮಾಡಲ್ಲ, ಬ್ರೇಕ್ ದ ಬ್ಯಾರಿಯರ್, ಕಿತ್ತು ಬಿಸಾಡತ್ತೆ. ನಾವು ಆ ಮಟ್ಟಕ್ಕೆ ಟ್ಯೂನ್ ಮಾಡ್ಕೋಬೇಕು.